ಹಾಯ್ ಎಲ್ರಿಗೂ ನಮಸ್ಕಾರ, Bhuvana YouTube channelಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂದ್ಕೊಳ್ತಾ ಈ ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ ಆಫ್ಟರ್ ಲಾಂಗ್ ಟೈಮ್. ಇದು ಟೊಮೆಟೊ ಚಟ್ನಿ ಮತ್ತು ಕ್ವಿಕ್ಕಾಗಿ ಗೋಧಿ ದೋಸೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ತುಂಬ ಈಸಿಯಾಗಿರುತ್ತೆ ಇದು, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಬನ್ನಿ ಹಾಗಾದರೆ ತಡ ಮಾಡದೆ ರೆಸಿಪಿನ ನೋಡೋಣ. ಮೊದಲು ಒಂದು 3 ಟೊಮೆಟೊ ಹಣ್ಣನ್ನು ಹೆಚ್ಚಿಟ್ಕೊಂಡಿದ್ದೀವಿ ಈ ರೀತಿಯಾಗಿ. ಒಂದೆರಡು ಈರುಳ್ಳಿ, ಒಂದು 10ರಿಂದ 15 ಒಣ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಡಿರೋದು, ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿನ ತೊಗೊಂಡಿದ್ದೀವಿ. ಒಗ್ಗರಣೆಗೆ ಕರಿಬೇವು ಮತ್ತು ಕೊತ್ತಂಬರಿ. ಒಂದು ಜಾರ್ಗೆ ಫಸ್ಟು ಎಲ್ಲ ನಾವು ಹೆಚ್ಚಿಟ್ಕೊಂಡಿರೋ ಮತ್ತು ರೆಡಿ ಮಾಡಿ ಇಟ್ಕೊಂಡಿರೋ ಐಟಮ್ಸ್ನ ಹಾಕ್ತಿದ್ದೀವಿ. ಟೊಮೆಟೊ ಹಾಕ್ತಿದ್ದೀವಿ ಮೊದಲನೇದಾಗಿ. ಇದಾಗಿದ ನಂತರ ಬ್ಯಾಡಗಿ ಮೆಣಸಿನ್ಕಾಯಿ ಇರುತ್ತಲ್ಲ, ಅದನ್ನು ಆ್ಯಡ್ ಮಾಡ್ತಿದ್ದೀವಿ ಇದಕ್ಕೆ. ಆಮೇಲಿಂದ ರುಚಿಗೆ ತಕ್ಕಷ್ಟು ಉಪ್ಪು, ದಪ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀವಿ ನಾವು. ಈರುಳ್ಳಿನ ಆ್ಯಡ್ ಮಾಡ್ತಿದ್ದೀವಿ ಅದಾದ ನಂತರ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಹಾಕಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿನ ಹಾಕಿ ಚೆನ್ನಾಗಿ ಫೈನಾಗಿ ಮಿಕ್ಸಿ ಮಾಡ್ಕೋಬೇಕು. ನೀರನ್ನ ಎಷ್ಟು ಬೇಕೋ ಅಷ್ಟು ಮಿಕ್ಸಿ ಮಾಡ್ಕೊಳೋವಾಗೇ ಹಾಕ್ಕೋಬೇಕು, ಆಮೇಲಿಂದ ಹಾಕೊಳ್ಳೋಂಗಿಲ್ಲ. ನೋಡಿ, ಈ ರೀತಿ ರೆಡಿ ಆದ ನಂತರ ಬೆಲ್ಲ ಹಾಕೋಬೋದು ರುಚಿಗೆ ತಕ್ಕಷ್ಟು, ಆಪ್ಷನಲ್ಲು, ಇಷ್ಟ ಇದ್ದವ್ರು ಹಾಕೋಬೋದು. ಈ ರೀತಿ ರೆಡಿ ಆಗಿದ ನಂತರ ಒಂದು ಪ್ಯಾನ್ ತಗೊಂಡು ಅದಕ್ಕೆ 2 ಸ್ಪೂನು ಆಯಿಲ್ ಹಾಕ್ಕೊಂಡಿದ್ದೀವಿ. ಒಗ್ಗರಣೆಗೆ ಸಾಸಿವೆ ಜೀರಿಗೆನ ಹಾಕಿದ್ದೀವಿ ಇದಕ್ಕೆ ಸಿಡ್ಸಿರೋದು. ಅದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಕರಿಬೇವು ಆ್ಯಡ್ ಮಾಡಿದ್ದೀವಿ. ಇದು ಫ್ರೈ ಆಗ್ತಿದ್ದಂಗೆ ರುಬ್ಬಿಟ್ಕೊಂಡಿರೋ ಮಿಶ್ರಣನ ಇದಕ್ಕೆ ಆ್ಯಡ್ ಮಾಡಬೇಕು. ಇದು ಆ್ಯಡ್ ಮಾಡಿದ ನಂತರ 2ರಿಂದ 3 ನಿಮಿಷ ಲೋ ಫ್ಲೇಮಲ್ಲಿ ಇದನ್ನು ಕುದಿಸ್ಬೇಕು. ಇದು ಕುದೀತಾ ಇದ್ದಂಗೆ ಇದ್ರ ಸ್ಮೆಲ್ಲು ಕೂಡ, ಟೊಮೊಟೊ ಸ್ಮೆಲ್ಲು ಚೇಂಜ್ ಆಗುತ್ತೆ ಮತ್ತು ಆಯಿಲ್ ಬಿಡ್ತಾ ಬರುತ್ತೆ. ಆಮೇಲಿಂದ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿದ್ರೆ ಸೂಪರ್ ಟೇಸ್ಟಿಯಾದ ಟೊಮೊಟೊ ಚಟ್ನಿ. ಇದು ಅನ್ನಕ್ಕೆ ಮತ್ತು ಚಪಾತಿ, ಇಡ್ಲಿ ಕ್ವಿಕ್ಕಾಗಿ ಆ್ಯಂಡ್ ಫಾಸ್ಟಾಗಿ ಈಸಿಯಾಗಿ ಮಾಡ್ಬೋದು. ರೆಡಿಯಾಗಿದೆ ನೋಡಿ ಟೊಮೊಟೊ ಚಟ್ನಿ. ಇದಕ್ಕೆ ಕಾಂಬಿನೇಷನ್ ಆಗಿ ಗೋಧಿ ದೋಸೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ಕ್ವಿಕ್ಕಾಗಿ ಗೋಧಿ ದೋಸೆನ ಮಾಡ್ಬೋದು, ಯಾವುದೇ ರೀತಿ ಅಕ್ಕಿ ನೆನೆ ಇಟ್ಟು ರಿಸ್ಕೇ ಇರೋಲ್ಲ. ಇದಕ್ಕೆ 1 ಕಪ್ ಅಕ್ಕಿ ಹಿಟ್ಟಿಗೆ, ಈಗ 1 ಕಪ್ ಅಕ್ಕಿ ಹಿಟ್ಟಿಗೆ 2 ಕಪ್ ಗೋಧಿ ಹಿಟ್ಟನ್ನು ಆ್ಯಡ್ ಮಾಡ್ತಿದ್ದೀವಿ. ಅದಕ್ಕೆ ಒಂದು 2 ಸ್ಪೂನ್ ಕಡಲೆ ಹಿಟ್ಟು ತಗೊಂಡಿರೋದು. ಅದಾಗಿದ ನಂತರ ರುಚಿಗೆ ತಕ್ಕಷ್ಟು ಸಣ್ಣ ಉಪ್ಪು ಹಾಕಿ ನೀರನ್ನ ಮಿಕ್ಸ್ ಮಾಡಿ ಇದನ್ನು ನೀಟಾಗಿ ಕಲಿಸ್ಕೋಬೇಕು. ಫಸ್ಟು ದೋಸೆ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು, ಗೊತ್ತಾಗುತ್ತೆ ಲಿಕ್ವಿಡ್ ಇದರ ಥರ ಕಲಿಸ್ಕೋಬೇಕು ಇದನ್ನು. ಇದನ್ನು ಕಲಸಿ ಕ್ವಿಕ್ಕಾಗೂ ಮಾಡ್ಬೋದು. ಇದು ಹಾಫ್ ಆ್ಯನ್ ಅವರ್ ನಾವು ನೆನೆ ಹಾಕ್ಬಿಟ್ಟಿದ್ವಿ. ನೆನೆ ಹಾಕ್ಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ ದೋಸೆ.
ಆಫ್ಟರ್ ಹಾಫ್ ಆನ್ ಅವರ್ ಇದು ನೋಡಿ ಹಂಚಲ್ಲಿ ಹಾಕಿ ತೆಗಿತಿದ್ದೀವಿ. ಇದು ತುಂಬ ಸಾಫ್ಟಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ಬರೋಲ್ಲ ಅಷ್ಟೊಂದು. ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ ಮತ್ತು ಹೆಲ್ದಿಯಾಗೂ ಇರುತ್ತೆ ಗೋಧಿ ದೋಸೆ ಅಲ್ವಾ. ನೋಡಿ, ಇವಾಗ ಗೋಧಿ ದೋಸೆ ಕೂಡ ರೆಡಿ ಆಯಿತು. ತುಂಬ ಕಡಿಮೆ ಸಮಯದಲ್ಲಿ ಗೋಧಿ ದೋಸೆ ಮತ್ತು ಟೊಮೊಟೊ ಚಟ್ನಿ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿತ್ತು. ನೀವೆಲ್ಲರೂ ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching.